ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to Sumangala Bhat Savi Savi kitchen. ನಾನು ಸುಮಂಗಲಾ ಭಟ್. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ಬದನೆಕಾಯಿ ಸಾಸುವೆ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನಿಮ್ಮಲ್ಲೊಂದು ರಿಕ್ವೆಸ್ಟ್, please ಯಾರು Subscribe ಮಾಡಿಕೊಳ್ಳಿಲ್ಲ, Subscribe ಮೇಲೆ ಪ್ರೆಸ್ ಮಾಡಿ, ಪಕ್ಕದ ಬೆಲ್ಲೈಕಾನ್ ಸಹ ಪ್ರೆಸ್ ಮಾಡಿ. ಆಗ ನಾನು ಹಾಕಿದ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಬರುತ್ತೆ. ನಾನು ಯಾವ ವಿಡಿಯೋ ಹಾಕಿದ್ದೀನಿ ಅಂತ ನಿಮಗೆ ತಿಳಿಯುತ್ತೆ. ನಿಮಗೆ ಇಷ್ಟ ಆದರೆ ಕಲಿಬಹುದು, ಆ ವಿಡಿಯೋ ನಿಮಗೆ ಮಿಸ್ ಆಗೋದಿಲ್ಲ. ಈಗ ಬದನೆಕಾಯಿ ಸಾಸುವೆ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಬೇಕಾಗುವ ಇಂಗ್ರೀಡಿಯೆಂಟ್ಸ್: ಬದನೆಕಾಯಿಯನ್ನು ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೀನಿ. ಈಗ ಇದರದ್ದು ಅರ್ಧ ಭಾಗ ಮಾತ್ರ ತಗೊಳ್ತಾ ಇದ್ದೀನಿ, ಅರ್ಧ ಭಾಗ ನಾಳೆ ಸಾಂಬಾರು ಮಾಡ್ತೀನಿ. ನೋಡಿ, ಇಷ್ಟು ತಗೊಂಡ್ರೆ ಸಾಕು. ನೀವು ಯಾವುದೇ ರೀತಿಯ ಬದನೆಕಾಯಲ್ಲಿ ಸಹ ಈ ಸಾಸಿವೆಯನ್ನು ಮಾಡ್ಕೊಳ್ಬಹುದು. ಆದರೆ ಈ ರೀತಿ ಪಲ್ಪ್ ಇರುವಂತಹ ಬದನೆಕಾಯಿ ತಗೊಂಡ್ರೆ ಸಾಸಿವೆ ತುಂಬಾ ರುಚಿಯಾಗುತ್ತೆ. ಅರ್ಧ ಬದನೆಕಾಯಿ ಐದು ಜನರಿಗೆ ಸಾಸಿವೆ ಸಾಕಾಗುತ್ತೆ. ಒಂದು ಬೌಲ್ ತೆಂಗಿನ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಟೀ ಸ್ಪೂನ್ ಇದೆ, ಎರಡು ಹಸಿಮೆಣಸು, ಕಾಲು ಟೀ ಸ್ಪೂನ್ ಅರಿಶಿನ, ಸ್ವಲ್ಪ ಬೆಲ್ಲ. ಬೆಲ್ಲ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಒಂದು ದೊಡ್ಡ ಕಪ್ ಮಜ್ಜಿಗೆ, ಎಷ್ಟು ಬೇಕೋ ಅಷ್ಟು ಎಣ್ಣೆ. ನೀವು ಕಲಿಯುವಾಗ ಈ ರೀತಿ ಸಾಮಗ್ರಿಗಳನ್ನು ನೀವು ರೆಡಿ ಮಾಡಿಕೊಂಡ್ರೆ ಬೇಗ ಹತ್ತೇ ನಿಮಿಷದಲ್ಲಿ ಸಾಸಿವೆ ಮಾಡ್ಕೊಳ್ಬೋದು. ಈಗ ಬದನೆಕಾಯಿನ ಸಣ್ಣದಾಗಿ ಹೆಚ್ಚಿಕೊಳ್ಳೋಣ. ಈ ರೀತಿ ಸಣ್ಣದಾಗಿ ಹೋಳುಗಳನ್ನು ಹೆಚ್ಕೊಳ್ಬೇಕು. ಒಂದು ಪಾತ್ರೆಯಲ್ಲಿ ನೀರು ತಗೊಂಡು ಅದಕ್ಕೆ ಹೆಚ್ಚಿದ ಹೋಳನ್ನೆಲ್ಲ ಹಾಕ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಜಾಸ್ತಿ ಸೇರಿಸೋದು ಬೇಡ, ಸ್ವಲ್ಪ ಸೇರಿಸಿದ್ರೆ ಸಾಕು, ಕಡೆಗೆ ಹಾಕ್ಕೊಳ್ಳಿಕ್ಕೆ ಬರುತ್ತೆ. ಸ್ಟೋವ್ ಮೇಲೆ ಇಟ್ಟು ಸ್ಟೋವ್ ಆನ್ ಮಾಡಿದ್ದೀನಿ. ಇದನ್ನು ಮುಚ್ಚೋಣ. ಒಂದು ಎರಡು ನಿಮಿಷಕ್ಕೆ ಇದು ಬೆಂದು ಬಿಡುತ್ತೆ. ಒಂದು ಎರಡು ನಿಮಿಷ ಇದು ಬೇಯಲಿಕ್ಕೆ ಬಿಡೋಣ. ಇದು ಬೇಯೋ ತನಕ ಒಂದು ಮಸಾಲೆ ತಯಾರು ಮಾಡ್ಕೊಳ್ಳೋಣ. ಸಣ್ಣ ಮಿಕ್ಸರಲ್ಲಿ ತೆಂಗಿನ ತುರಿ ಹಾಕ್ಕೊಳ್ತಾ ಇದ್ದೀನಿ. ಎರಡು ಹಸಿಮೆಣಸನ್ನು ಅದಕ್ಕೆ ಎಣ್ಣೆ ಹಚ್ಚಿ ಅದನ್ನು ಗ್ಯಾಸ್ ಸ್ಟವ್ ಮೇಲೆ ಸುಟ್ಕೊಂಡು ಬಂದಿದ್ದೀನಿ. ನೀವು ಹುರಿದುಕೊಂಡು ಹಾಕ್ಬೋದು. ಕಾಲು ಟೀ ಸ್ಪೂನ್ ಅರಿಶಿನ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಂಡು ಬರೋಣ. ಈ ರೀತಿ ನುಣ್ಣಗೆ ರುಬ್ಬಬೇಕು. ಬದನೆಕಾಯಿ ಹೋಳು ನಾಲ್ಕೈದು ಕುದಿಗೆ ಬೆಂದೋಗುತ್ತೆ. ಜಾಸ್ತಿ ಬೇಯಿಸಬಾರ್ದು, ಅದು ಕರಗೋಗುತ್ತೆ. ನೋಡಿ, ಇಷ್ಟು ಬೇಯಿಸಿದರೆ ಸಾಕು. ನೋಡ್ತಾ ಇರಬೇಕು ನಾವು ಬೆಂದಿದೆಯಾ ಅಂತ. ಇದು ಬೆಂದಿದೆ, ಸ್ಟವ್ ಆಫ್ ಮಾಡೋಣ. ಬೇಯಿಸಿದ ನೀರನ್ನೆಲ್ಲ ಚೆಲ್ಲಿಬಿಡೋಣ, ಯಾಕೆಂದರೆ ಇದರಲ್ಲಿ ನಂಜಿರುತ್ತೆ ಅಂತ ನಮ್ಮಲ್ಲಿ ಹೇಳ್ತಾರೆ. ನೀವು ಬೇಕಿದ್ರೆ ಇಟ್ಕೊಳ್ಬೋದು. ನಾನು ಇದರ ನೀರನ್ನೆಲ್ಲ ತೆಗೆದು ತಣ್ಣೀರನ್ನು ಹಾಕ್ತಾ ಇದ್ದೀನಿ. ಬದನೆಕಾಯಿ ಸಿಪ್ಪೆನೆಲ್ಲ ತೆಗಿಬೇಕು, ಇದು ಈಸಿಯಾಗಿ ಬರುತ್ತೆ. ಈ ಥರ ಎಲ್ಲ ಹೋಳಿನ ಸಿಪ್ಪೆ ತೆಕ್ಕೊಳ್ಳೋಣ. ಸಿಪ್ಪೆ ತೆಗೆದೇ ಹೋದರೆ ಬಾಯಿಗೆ ಬರುತ್ತೆ, ಅದು ಕರಗೋದಿಲ್ಲ. ಎಲ್ಲ ಸಿಪ್ಪೆ ಸುಲಿದಾಗಿದೆ. ಇದನ್ನು ಈಗ ಪಾತ್ರೆಗೆ ಹಾಕೊಳ್ಳೋಣ. ಆಗ ಸ್ವಲ್ಪ ಉಪ್ಪು ಹಾಕಿದ್ವಿ, ಆದ್ದರಿಂದ ಈಗ ಮತ್ತೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ.
ಈಗ ಇದಕ್ಕೆ ರುಬ್ಬಿದ ಮಸಾಲೆಯನ್ನು ಸೇರಿಸ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಬೆಲ್ಲ ಸೇರಿಸ್ತಾ ಇದ್ದೀನಿ. ಇದು ಆಪ್ಷನಲ್ಲು, ಸ್ಕಿಪ್ ಮಾಡ್ಬೋದು, ಆದರೆ ಹಾಕಿದ್ರೇ ಅದಕ್ಕೆ ಒಂದು ರುಚಿ ಬರುತ್ತೆ. ಈಗ ಇದನ್ನು ಗ್ಯಾಸ್ ಸ್ಟವ್ ಮೇಲೆ ಇಟ್ಟು ಗ್ಯಾಸ್ ಆನ್ ಮಾಡಿ ಎರಡು ಮೂರು ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಸ್ಟವ್ ಆನ್ ಮಾಡ್ಕೊಳ್ಳೋಣ. ನೋಡಿ, ಇದು ಎಲ್ಲ ಅದು ಹೋಳುಗಳು ಮಸಾಲೆ ಒಟ್ಟಿಗೆ ಬೇಯಬೇಕು, ಆಗಲೇ ಅದು ಹೋಳಿಗೆ ಒಂದು ರುಚಿ ಬರುತ್ತೆ. ಒಮ್ಮೆ ಉಪ್ಪು ಖಾರ ಎಲ್ಲ ಸರಿಯಾಗಿದೆ ಅಂತ ನೋಡ್ಕೊಳ್ಳಿ.
ಎಲ್ಲದೂ ಸರಿಯಾಗಿದೆ, ತುಂಬಾ ಟೇಸ್ಟಿಯಾಗಿ ಬಂದಿದೆ. ಇದನ್ನು ನೀವು ಇದು ಇದೇ ರೀತಿಯಿಂದ ಹಾಕ್ಕೊಂಡು ನೀವು ತಿನ್ಬೋದು, ಇಲ್ಲ ಮೊಸರು ಆ್ಯಡ್ ಮಾಡಿನೂ ಊಟ ಮಾಡ್ಬೋದು. ನಾವು ಇದಕ್ಕೆ ಮಜ್ಜಿಗೆ ಹಾಕ್ತೀವಿ.
ಒಂದು ಐದು ನಿಮಿಷ ಚೆನ್ನಾಗಿ ಕುದಿಲಿಕ್ಕೆ ಬಿಡೋಣ. ನೋಡಿ, ಮಧ್ಯದಲ್ಲಿ ಅದು ಕುದಿ ಬರೋ ತನಕನೂ ಇದನ್ನು ಕುದಿಸಿದ್ರೆ ಆಯಿತು.
ನೋಡಿ, ಮಧ್ಯದಲ್ಲಿ ಕುದಿ ಬರಲಿಕ್ಕೆ ಶುರುವಾಯಿತು. ಇಷ್ಟು ಕುದ್ರೆ ಸಾಕು. ಗ್ಯಾಸ್ ಆಫ್ ಮಾಡ್ತಾ ಇದ್ದೀನಿ.
ಈಗ ಇದನ್ನು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡೋಣ, ನಂತರ ಮಜ್ಜಿಗೆ ಹಾಕೋಣ. ಇದು ಬಿಸಿ ಬಿಸಿ ಇರುವಾಗಲೇ ಮಜ್ಜಿಗೆ ಹಾಕಿದರೆ ಮಜ್ಜಿಗೆ ಒಡೆದೋಗುತ್ತೆ. ಈಗ ಸಾಸಿವೆ ಸಾಧಾರಣ ತಣ್ಣಗಾಗಿದೆ. ಈಗ ಮಜ್ಜಿಗೆ ಹಾಕಿದರೆ ಇದು ಸಾಸಿವೆ ರಾತ್ರಿ ಆದ್ರೂ ಹುಳಿ ಬರೋದಿಲ್ಲ, ತುಂಬಾ ಟೇಸ್ಟಿಯಾಗಿರುತ್ತೆ. ಈಗ ಒಂದು ಲೋಟ ಮಜ್ಜಿಗೆ ಸೇರಿಸ್ತಾ ಇದ್ದೀನಿ. ಅದರ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ಸೇರಿಸ್ಕೊಳ್ಳಿ. ಅಂದರೆ ಸಾಧಾರಣ ಒಂದು ಅದು ಸಾಸಿವೆ ಅಂದರೆ ಒಂದು ಗೊಜ್ಜಿನ ಥರ ಇರಬೇಕು.
ಇದಕ್ಕೊಂದು ಒಗ್ಗರಣೆ, ಸಾಸಿವೆ ಒಗ್ಗರಣೆ ಕೊಡಬೇಕೀಗ. ಸಾಸಿವೆ, ಒಂದು ಒಣಮೆಣಸು ಮತ್ತು ಕರಿಬೇವು ಸೊಪ್ಪು ಹಾಕಿದ್ದೀನಿ. ಒಣಮೆಣಸು ಫ್ಲೇವರಿಗೆ ಹಾಕಿದ್ದೀನಿ. ಒಗ್ಗರಣೆ ಮಾಡೋಣ.
ರುಚಿ ರುಚಿಯಾದಂಥ ಸಾಸಿವೆ ರೆಡಿಯಾಗಿದೆ. ನೀವು ಇದನ್ನು ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಊಟ ಮಾಡಿದರೆ ಮತ್ತೆ ಮತ್ತೆ ಹಾಕ್ಕೊಂಡು ಊಟ ಮಾಡ್ತೀರಾ, ಅಷ್ಟು ರುಚಿಯಾಗಿರುತ್ತೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಈ ಒಂದು ಸಾಸಿವೆ. ಈಗ ಸರ್ವ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ತುಂಬ ರುಚಿಕರವಾದ ಸಾಸಿವೆ ರೆಡಿಯಾಗಿದೆ. ನಿಮಗೆ ಈ ಸಾಸಿವೆ ಇಷ್ಟ ಆದರೆ ಪ್ಲೀಸ್ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನಾನು ಮತ್ತೊಂದು ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. Thank you so much. Take care. Bye bye.